ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ದೇಶದ ಚಿತ್ರಣ ಬದಲಾಗಿದೆ. ಇಷ್ಟು ದಿನ ಆರಾಮಾಗಿ ಸೈಲೆಂಟಾಗಿ ಕೂರ್ತಾ ಇದ್ದಂತಹ ರಾಹುಲ್ ಗಾಂಧಿ ಈಗ ಸದನದಲ್ಲಿ ಗುಡುಗೋದಕ್ಕೆ ಶುರು ಮಾಡಿದ್ದಾರೆ. ರಾಹುಲ್ ಗಾಂಧಿ ಮತ್ತು ನರೇಂದ್ರ ಮೋದಿಯವರ ಮಾತಿನ ಜಟಾಪಟಿ ನಿನ್ನೆ ಸದನದಲ್ಲಿ ದೊಡ್ಡ ಚರ್ಚೆಯನ್ನು ಹುಟ್ಟುಹಾಕಿತ್ತು. ಅದು ಒಂದು ಕಡೆ ಆದರೆ, ಚುನಾವಣಾ ಫಲಿತಾಂಶದ ಬಳಿಕ ಕರ್ನಾಟಕ ರಾಜ್ಯ ರಾಜಕೀಯದಲ್ಲೂ ಕೂಡ ಮಹತ್ವದ ಬೆಳವಣಿಗೆಗಳು ಆಗೋದಕ್ಕೆ ಶುರುವಾಗಿದೆ. ಒಂದು ಕಡೆ ಕಾಂಗ್ರೆಸ್ ಪಾಳಯದಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ ಸೆದೆ ಬಡಿಯೋಕೆ, ಅವರನ್ನ ಹೆಣೆಯೋಕೆ ಅಂತ ಸಿದ್ದರಾಮಯ್ಯ ಮತ್ತು Satheesh Jarkiholi ಅವರು ತಂತ್ರವನ್ನು ಹೂಡ್ತಾ ಇದ್ದಾರೆ. ಅದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ರಾಜ್ಯ ಬಿಜೆಪಿಯಲ್ಲಿಯೂ ಕೂಡ ಮಹತ್ವದ ಬದಲಾವಣೆಗಳು ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇವೆ. ಚುನಾವಣೆಯಲ್ಲಿ ಬಿಜೆಪಿ ಅಂದುಕೊಂಡಷ್ಟು ಸೀಟ್ಗಳನ್ನು ಗೆಲ್ಲಲಿಲ್ಲ. ಆ ಒಂದು ಕಾರಣಕ್ಕಾಗಿ ಈಗ ಮತ್ತೆ ಬಿಜೆಪಿಯ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕೂಗು ಬಿಜೆಪಿಯ ಒಳಗಡೆ ಈಗ ಸೃಷ್ಟಿಯಾಗಿದೆ. ರಾಜ್ಯಾಧ್ಯಕ್ಷ ಆಗಿರುವಂತಹ BY Vijayeendra ಅವರನ್ನ ಕೆಳಗೆ ಇಳಿಸಬೇಕು ಅಂತ ಸಿ ಟಿ ರವಿ ಸೇರಿದ ಹಾಗೆ ಯಡಿಯೂರಪ್ಪ ವಿರೋಧಿ ಬಣ ಬಿ ವೈ ರಾಘವೇಂದ್ರ ಅವರನ್ನ ಕೆಳಗಡೆ ಇಳಿಸಬೇಕು ಅನ್ನುವಂತಹ ಒಂದು ವಿಚಾರಕ್ಕೆ ಈಗ ದೆಹಲಿ ಅಂಗಳವನ್ನು ತಲುಪಿದ್ದಾರೆ. ಹಾಗಾದರೆ ಗೆಳೆಯರೆ, ರಾಜ್ಯದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತಾ? ಇದು ಮುಂದೆ ಯಾವೆಲ್ಲ ಎಫೆಕ್ಟ್ಗಳು ಕೊಡೋದಕ್ಕೆ ಶುರುವಾಗತ್ತೆ? ಈ ಚುನಾವಣೆಯ ಬಳಿಕ ರಾಜ್ಯ ರಾಜಕೀಯದಲ್ಲಿ ಆಗ್ತಾ ಇರುವಂತಹ ಎರಡನೆಯ ಅತಿದೊಡ್ಡ ಬೆಳವಣಿಗೆ ಇದು. ಹಾಗಾದರೆ ಯಡಿಯೂರಪ್ಪ ಅವರ ಮಗ BY Vijayeendra ರಾಜ್ಯಾಧ್ಯಕ್ಷ ಸ್ಥಾನದಿಂದ ನೈತಿಕ ಹೊಣೆಯನ್ನು ಹೊತ್ತು ಕೆಳಗಡೆ ಇಳಿತಾರ? ಆ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ ಗೆಳೆಯರೆ. ರಾಜ್ಯಾಧ್ಯಕ್ಷರ ಬದಲಾವಣೆಯ ಕೂಗು ಚುನಾವಣಾ ಫಲಿತಾಂಶದ ನಂತರ ಕೇಳಿ ಬಂದಿದ್ದಲ್ಲ. ಚುನಾವಣೆಗೂ ಮೊದಲೇ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಒಂದಷ್ಟು ಜನರು ಪಟ್ಟು ಹಿಡಿದು ನಿಂತ್ಕೊಂಡಿದ್ರು. ಅದರಲ್ಲಿ ಪ್ರಮುಖವಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು. ಬಸವನಗೌಡ ಪಾಟೀಲ್ ಯತ್ನಾಳ್ ಯಾವಾಗ ಯಾವಾಗ ಟಿಕೆಟ್ ಅನೌನ್ಸ್ ಆಯಿತೋ ಆಗೆಲ್ಲವೂ ಕೂಡ BY Vijayeendra ಮತ್ತು ಬಿ ಎಸ್ ಯಡಿಯೂರಪ್ಪನವರ ವಿರುದ್ಧ ನೇರವಾಗಿ ಮಾಧ್ಯಮಗಳ ಮುಂದೆ ಬಹಿರಂಗವಾಗಿ ಮತ್ತು ಬಹಿರಂಗ ಸಭೆಗಳಲ್ಲಿಯೇ ವಾಗ್ದಾಳಿಯನ್ನು ಮಾಡೋದಕ್ಕೆ ಶುರು ಮಾಡಿದ್ರು. ಕರ್ನಾಟಕದಲ್ಲಿ ಬಿಜೆಪಿ ಅಪ್ಪ ಮಕ್ಕಳ ಪಕ್ಷ ಆಗಿದೆ, ಅವರದ್ದೇ ಅಧಿಕಾರ, ಅವರ ಕುಟುಂಬಕ್ಕೆ ಎಲ್ಲ ಅಧಿಕಾರ ಬೇಕು ಅಂತ ಆಗಾಗ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳ್ತಾ ಇದ್ರು. ಅದರ ಜೊತೆಗೆ ಯಾವಾಗ ಮೈಸೂರಿನಲ್ಲಿ Parathap Simha ಅವರಿಗೆ ಟಿಕೆಟ್ ಕೊಡಲಿಲ್ವೋ ಆಗಲೂ ಕೂಡ ಯತ್ನಾಳ್ Parathap Simha ಅವರನ್ನ ರಾಜ್ಯಾಧ್ಯಕ್ಷ ಮಾಡಿದ್ರೆ ಅವರಿಗೆ ನನ್ನ ಸಪೋರ್ಟ್ ಇದೆ, ನಾನು ಅವರ ಬಣದಲ್ಲಿ ಇರ್ತೀನಿ ಅಂತ ಬಲವಾಗಿ ಅವರು ಗುರುತಿಸ್ಕೊಂಡ್ರು. ಆಗಲೇ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗತ್ತೆ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಆದರೆ ಲೋಕಸಭಾ ಚುನಾವಣೆ ಇದ್ದಂತಹ ಕಾರಣಕ್ಕಾಗಿ ಸದ್ಯಕ್ಕೆ ಈ ರಿಸ್ಕ್ ತೆಗೆದುಕೊಳ್ಳೋದು ಬೇಡ ಅಂತ ಬಿಜೆಪಿ ಹೈಕಮಾಂಡ್ ಆಗ ತೀರ್ಮಾನಿಸಿತ್ತು. ಈಗ ಚುನಾವಣೆಯು ಕೂಡ ಮುಗಿದು ಫಲಿತಾಂಶ ಕೂಡ ಬಂದಿದೆ. ಬಿಜೆಪಿ ಅಂದುಕೊಂಡಷ್ಟು ಸೀಟ್ ಬರಲಿಲ್ಲ. ಕಾಂಗ್ರೆಸ್ ಕೇವಲ ಒಂದು ಸೀಟ್ನಿಂದ ಈಗ ತನ್ನ ಸೀಟ್ಗಳ ಸಂಖ್ಯೆಯನ್ನು ಏರಿಸ್ಕೊಂತು. ಕೆಲವು ಕಡೆ ಅಂದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಾಂಗ್ರೆಸ್ ಅಭೂತಪೂರ್ವವಾದಂತಹ ಗೆಲುವನ್ನು ಕೂಡ ದಾಖಲಿಸಿತ್ತು. ಸೊ ಬಿ ಜೆ ಪಿಗೆ ಅಂದುಕೊಂಡಷ್ಟು ಅಂದರೆ ಇಪ್ಪತ್ತೈದು ಪ್ಲಸ್ ಸೀಟನ್ನು ನಾವು ಪಡೆದುಕೊಳ್ತೀವಿ ಅಂತ ಚುನಾವಣೆಗೂ ಮೊದಲೇ ಬಿ ಜೆ ಪಿ ಹೇಳ್ತಾ ಇತ್ತು. ಆದರೆ ಬಿ ಜೆ ಪಿ ಕೇವಲ ಹದಿನೇಳು ಸೀಟ್ಗಳನ್ನು ಗೆಲ್ಲುವಲ್ಲಿ ಮಾತ್ರ ಯಶಸ್ವಿಯಾಯಿತು, ಒಂದು ಜೆ ಡಿ ಎಸ್ನ ಪಾಲಾಯಿತು. ಸೊ ಅದೆಲ್ಲವೂ ಕೂಡ ಬಿ ಜೆ ಪಿಯಲ್ಲಿ ಒಂದು ರೀತಿಯಾದಂತಹ ಭಿನ್ನಮತ ಸೃಷ್ಟಿಯಾಗೋದಕ್ಕೆ ಮತ್ತೆ ಅದು ಬಲವಾದಂತಹ ಕಾರಣ ಆಯಿತು. ಈಗ ಚುನಾವಣೆಯ ಕಾವು ಎಲ್ಲವೂ ಮುಗಿದ ಮೇಲೆ ಬಿ ಜೆ ಪಿಯಲ್ಲಿ ದೊಡ್ಡ ಬದಲಾವಣೆ ಮಾಡಬೇಕು ಅಂತ ಮತ್ತೆ ಈಗ ಸಿ ಟಿ ರವಿ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮುನ್ನೆಲೆಗೆ ಬಂದಿದ್ದಾರೆ. ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು, ಒಬ್ಬ ಉತ್ತಮ ನಾಯಕತ್ವದ ಅಡಿಯಲ್ಲಿ ನಾವು ಕೆಲಸವನ್ನ ಮಾಡಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಅಂದರೆ ಮುಂದೆ ಬರುವಂತಹ ಬೇರೆ ಬೇರೆ ಎಲೆಕ್ಷನ್ಗಳಿದ್ದಾವೆ, B B M P election ಇದೆ, ಅದರ ಜೊತೆ ಜೊತೆಗೆ ಸ್ಥಳೀಯ ಸಂಸ್ಥೆಗಳ ಎಲೆಕ್ಷನ್ ಕೂಡ ಇದೆ. ಸೊ ಅದಕ್ಕಾಗಿ ನಾವು ಈಗಿನಿಂದಲೇ ಪ್ರಿಪೇರ್ ಆಗಬೇಕು, ಅದರ ಜೊತೆಗೆ ಮುಂದಿನ ವಿಧಾನಸಭೆಗೂ ನಾವು ಈಗಿನಿಂದ ಪ್ರಿಪೇರ್ ಆಗಬೇಕು. ಹಾಗಾಗಿ ರಾಜ್ಯಾಧ್ಯಕ್ಷರ ಬದಲಾವಣೆ ಅನಿವಾರ್ಯತೆ ಇದೆ ಅನ್ನುವಂತಹ ಕೂಗನ್ನು ಬಿ ಜೆ ಪಿಯ ಪ್ರಮುಖ ನಾಯಕರು ಮಾಡ್ತಾ ಇದ್ರು. ಈಗ ಆ ಕೂಗು ದೆಹಲಿವರೆಗೂ ತಲುಪಿದೆ. ದೆಹಲಿಯಲ್ಲಿ ಈ ಬಗ್ಗೆ ಅಮಿತ್ ಶಾ ಮಹತ್ವದ ಮೀಟಿಂಗ್ ಒಂದನ್ನು ಮಾಡಿದ್ದಾರೆ. ಮಹತ್ವದ ಮೀಟಿಂಗ್ ಮಾಡಿದಂತಹ ಅಮಿತ್ ಶಾ ಖಡಕ್ಕಾಗಿರುವಂತಹ ನಿರ್ಧಾರವನ್ನೇ ಈ ಸಮಯದಲ್ಲಿ ತೆಗೆದುಕೊಂಡಿದ್ದಾರೆ. ಸೊ ಇದು ರಾಜ್ಯದಲ್ಲಿ ಬಿ ಜೆ ಪಿ ಮತ್ತೆ ಅಧಿಕಾರಕ್ಕೆ ಬರೋದಕ್ಕೆ ಸಹಕಾರಿ ಆಗಬಹುದು ಅಂತ ರಾಜಕೀಯ ಪಂಡಿತರು ಹೇಳ್ತಾ ಇದ್ದಾರೆ. ಹಾಗಾದರೆ ಅಮಿತ್ ಶಾ ಅವರು ತೆಗೆದುಕೊಂಡಿರುವಂತಹ ಆ ನಿರ್ಧಾರ ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಕರ್ನಾಟಕದಲ್ಲಿ BY Vijayeendra ಅವರನ್ನ ಕೆಳಗಡೆ ಇಳಿಸಬೇಕು ಅನ್ನುವಂತಹ ಕೂಗು ಅಮಿತ್ ಶಾ ಅವರನ್ನ ತಲುಪ್ತು. ಅಮಿತ್ ಶಾ ರಾಜ್ಯದ ಪರಿಸ್ಥಿತಿ ಎಲ್ಲವನ್ನೂ ಕೂಡ ಅರ್ಥ ಮಾಡಿಕೊಂಡು ಅವರು ಸದ್ಯಕ್ಕೆ ಅಂದರೆ ಸದ್ಯದ ಮಟ್ಟಿಗೆ ರಾಜ್ಯಾಧ್ಯಕ್ಷರ ಬದಲಾವಣೆ ಇಲ್ಲ, BY Vijayeendra ಅವರೇ ಸದ್ಯಕ್ಕೆ ರಾಜ್ಯಾಧ್ಯಕ್ಷರು ಆಗುತ್ತಾರೆ. ಸೊ ಅವರನ್ನು ಬದಲಾವಣೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಯಾರ್ಯಾರು ಭಿನ್ನಮತೀಯರಿದ್ರೋ ಅವರಿಗೆ ಖಡಕ್ ಆಗಿರುವಂತಹ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಹೌದು, ಯಾಕೆಂದರೆ ಒಂದು ಕಡೆ ಬಿ ಎಸ್ ಯಡಿಯೂರಪ್ಪನವರನ್ನು ವಿರೋಧ ಬಣವಾಗಿ ಮಾಡ್ಕೊಳ್ಳೋದಕ್ಕೆ ಬಿ ಜೆ ಪಿ ಹೈಕಮಾಂಡ್ಗೆ ಇಷ್ಟ ಇಲ್ಲ. ಯಾಕಂದರೆ ಈ ಬಾರಿ ಟಿಕೆಟ್ ಹಂಚಿಕೆ ವಿಚಾರದಲ್ಲೂ ಕೂಡ ಯಡಿಯೂರಪ್ಪನವರು ಮತ್ತು BY Vijayeendra ಅವರ ಕೈ ಮೇಲಾಗಿತ್ತು. ಅವರು ಎಲ್ಲೆಲ್ಲಿ ತಮ್ಮ ಅಭ್ಯರ್ಥಿಗಳನ್ನು ಸೆಲೆಕ್ಟ್ ಮಾಡಿದ್ರಲ್ಲ ಅಲ್ಲಿ ಬಹುತೇಕವಾಗಿ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಇನ್ನು ಕೆಲವು ಕಡೆಗಳಲ್ಲಿ ಒಂದು ಮೇಜರ್ ಆಗಿರುವಂತಹ ಚೇಂಜಸ್ಗೆ ರಾ ಇದು B J P high command ಈ ಬಾರಿ ಲೋಕಸಭಾ ಚುನಾವಣೆಗೆ ಹೋಗಿತ್ತು. ಆದರೆ ಅಲ್ಲಿಯೂ ಕೂಡ ಬಿ ಜೆ ಪಿ ಕೈ ಸುಟ್ಕೊಂಡಿದೆ. ಸೊ ಹಾಗಾಗಿ ಈ ಬಾರಿ ಯಡಿಯೂರಪ್ಪನವರ ಮುಂದಾಳತ್ವ ಇರಬೇಕು. ಯಡಿಯೂರಪ್ಪನವರಂತಹ ರಾಜಕೀಯ ಮುತ್ಸದಿ ಬಿ ಜೆ ಪಿ ಕರ್ನಾಟಕಕ್ಕೆ ಬೇಕು. ಸೊ ಹಾಗಾಗಿ ಯಡಿಯೂರಪ್ಪನವರನ್ನು ಈ ಬಾರಿ ವಿರೋಧ ಹಾಕ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಸೊ ಒಂದು ಕಡೆ ಯಡಿಯೂರಪ್ಪನವರನ್ನು ಸಮಾಧಾನ ಮಾಡಬೇಕು ಅಂದರೆ BY Vijayeendra ಅವರನ್ನು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿಯೇ ಮುಂದುವರಿಯೋ ಹಾಗೆ ಮಾಡೋದು. ಈ ಹಿಂದೆ BY Vijayeendra ಕೆಲವು ಎಲೆಕ್ಷನ್ಗಳಲ್ಲಿ ಯಾವ ರೀತಿಯಾಗಿ ತಮ್ಮ ಪಕ್ಷವನ್ನು ಗೆಲ್ಲಿಸ್ಕೊಂಡ್ರು ಬಂದರು ಅನ್ನೋದು ಅಮಿತ್ ಶಾ ಅವರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಅದರ ಜೊತೆ ಜೊತೆಗೆ BY Vijayeendra ಅವರ ರಾಜಕೀಯದ ಆ ಒಂದು ಯಡಿಯೂರಪ್ಪನವರಿಂದ ಕಲ್ತಿದ್ದಾಗಿರ್ಬೋದು, ಅದೆಲ್ಲವೂ ಕೂಡ ಅಮಿತ್ ಶಾ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಸೊ ಹಾಗಾಗಿ BY Vijayeendra ಅವರನ್ನು ಬದಲಾವಣೆ ಮಾಡೋದಿಲ್ಲ ಅಂತ ನಿರ್ಧಾರಕ್ಕೆ ಬಂದಿದ್ದಾರೆ. ಅದರ ಜೊತೆಗೆ ಈ ಕಡೆ ಭಿನ್ನಮತೀಯರು ಯಾರಿದ್ದಾರಲ್ಲ ಅವರನ್ನು ಕೂಡ ಸಮಾಧಾನ ಮಾಡಬೇಕು. ಸೊ ಅವರನ್ನು ಸಮಾಧಾನ ಮಾಡಬೇಕು ಅಂದರೆ ವಿಪಕ್ಷ ನಾಯಕರನ್ನು ಬದಲಾವಣೆ ಮಾಡೋದಕ್ಕೆ ಅಮಿತ್ ಶಾ ತೀರ್ಮಾನ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಆರ್ ಅಶೋಕ್ ಅವರು ವಿಪಕ್ಷ ನಾಯಕರಾಗಿದ್ದಾರೆ. ಸೊ ಅವರು ಕೂಡ ಯಡಿಯೂರಪ್ಪನವರ ಬಣದಲ್ಲಿ ಗುರುತಿಸ್ಕೊಂಡವರು. ಸೊ ಹಾಗಾಗಿ ಎರಡೂ ಪ್ರಮುಖ ಸ್ಥಾನವನ್ನು ಯಡಿಯೂರಪ್ಪನವರ ಬಣಕ್ಕೆ ಕೊಟ್ಟರೆ ಈ ಕಡೆ ಭಿನ್ನಮತೀಯರು ತಮ್ಮ ಇಂಟ್ರೆಸ್ಟನ್ನು ಬಿ ಜೆ ಪಿ ಮೇಲೆ ಕಡಿಮೆ ಮಾಡಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಮುಂದೆ ಮುಂದೆ ಬರುವಂತಹ ಬೈ ಎಲೆಕ್ಷನ್ ಇರ್ಬೋದು ಮತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಇರ್ಬೋದು, ಅದೆಲ್ಲದಕ್ಕೂ ಕೂಡ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಅವರನ್ನು ಕೂಡ ತಮ್ಮ ಲೆಕ್ಕಕ್ಕೆ ತೆಗೆದುಕೊಂಡು ಸೊ ಅವರನ್ನು ಕೂಡ ಒಲಿಸಿಕೊಳ್ಬೇಕು ಅನ್ನುವಂತಹ ಉದ್ದೇಶದಿಂದ ಆರ್ ಅಶೋಕ್ ಅವರನ್ನು ಬದಲಾವಣೆ ಮಾಡುವಂತಹ ಸಾಧ್ಯತೆ ಇದೆ. ವಿಪಕ್ಷ ನಾಯಕರ ಸ್ಥಾನದಲ್ಲಿ ಎರಡು ಹೆಸರುಗಳು ಕೇಳಿ ಬರ್ತಾ ಇದೆ. ಒಂದು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು. ಯಾಕೆಂದರೆ ಈ ಹಿಂದೆ ವಿಪಕ್ಷ ನಾಯಕರ ಆಯ್ಕೆಯ ಸಂದರ್ಭದಲ್ಲಿಯೂ ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಹೆಸರು ಮುನ್ನೆಲೆಗೆ ಬಂದಿತ್ತು. ದೆಹಲಿಗೆ ಹೋಗಿ ಆ ಒಂದು ಸ್ಥಾನಕ್ಕಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಅಲ್ಲಿ ಕನ್ವಿನ್ಸ್ ಮಾಡಿಯೂ ಕೂಡ ಬಂದಿದ್ರು. ಆದರೆ ಕೊನೆಗೆ ಯಡಿಯೂರಪ್ಪನವರನ್ನ ಎದುರು ಹಾಕ್ಕೊಳ್ಳುವಂತಹ ಪರಿಸ್ಥಿತಿ ಆಗ ಇರಲಿಲ್ಲ. ಯಾಕೆಂದರೆ ಯಡಿಯೂರಪ್ಪನವರನ್ನ ಎದುರು ಹಾಕ್ಕೊಂಡು ವಿಧಾನಸಭಾ ಚುನಾವಣೆಯಲ್ಲಿ ಏನಾಯಿತು ಅನ್ನೋದು ಬಿ ಜೆ ಪಿ ಹೈಕಮಾಂಡ್ಗೆ ಗೊತ್ತಿತ್ತು. ಅದರ ಜೊತೆಗೆ ಮುಂದೆ ಲೋಕಸಭಾ ಚುನಾವಣೆಯೂ ಕೂಡ ಇರೋದು ಗೊತ್ತಿತ್ತು. ಹಾಗಾಗಿ ಯಡಿಯೂರಪ್ಪನವರನ್ನ ಎದುರು ಹಾಕ್ಕೊಳ್ಳುವಂತಹ ಒಂದು ದುಸ್ಸಾಹಸಕ್ಕೆ ಬಿ ಜೆ ಪಿ ಆಗ ಕೈ ಹಾಕಿರಲಿಲ್ಲ. ಸೊ ಈಗ ಚುನಾವಣೆ ಎಲ್ಲವೂ ಕೂಡ ಮುಗಿದಿದೆ. ಸೊ ಮುಂದಿನ ಮುಂದಿನ ಹಂತಗಳ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಆರ್ ಅಶೋಕ್ ಅವರನ್ನ ಬದಲಾವಣೆ ಮಾಡುವಂತಹ ಎಲ್ಲ ಸಾಧ್ಯತೆ ಇದೆ. ಒಂದು ಕಡೆ ಯಡಿಯೂರಪ್ಪನವರನ್ನೂ ಕೂಡ ಓಲೈಸಿಕೊಂಡಂಗಾಯಿತು. ಏನು ಅಂದರೆ ಬಿ ಎಸ್ ಯಡಿಯೂರಪ್ಪನವರ ಪುತ್ರ BY Vijayeendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸಿ, ಇನ್ನೊಂದು ವಿಚಾರದಲ್ಲಿ ಈ ಭಿನ್ನಮತೀಯರನ್ನೂ ಕೂಡ ಸಮಾಧಾನ ಮಾಡೋದಕ್ಕೆ ಆರ್ ಅಶೋಕ್ ಅವರನ್ನ ವಿಪಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸುವಂತಹ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನು ಹೊಡೆಯುವಂತಹ ಒಂದು ತಂತ್ರ ಇದು. ಸೊ ನೋಡೋಣ ಮುಂದೆ ರಾಜ್ಯ ಬಿಜೆಪಿಯಲ್ಲಿ ಏನೆಲ್ಲ ಬದಲಾವಣೆಗಳು ಆಗತ್ತೆ ಅಂತ. ಸೊ ಇದಾಗಿತ್ತು ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ರಾಜ್ಯ ಬಿಜೆಪಿಯ ಅಧ್ಯಕ್ಷರ ಸ್ಥಾನ, Karnataka ಬಿಜೆಪಿಯ ರಾಜ್ಯಾಧ್ಯಕ್ಷರ ಸ್ಥಾನ ಬದಲಾವಣೆಯ ಕೂಗಿನ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.